ನರರೂಪ ರಾಕ್ಷಸರು AR Chowdappa, AC Shiva, AC Raghu ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ 40 ದಿನ ಆಗಿದೆ. ಅದರ ಸಾಕ್ಷ್ಯಾಧಾರಗಳನ್ನು ವಾಟ್ಸಪ್ ಮುಖಾಂತರ ಮತ್ತು DVD ಮುಖಾಂತರ ಪೊಲೀಸ್ ಇಲಾಖೆಗೆ, ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ, ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕೂಡ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯ ಶಿಕ್ಷೆ ಆಗಿಲ್ಲ.
ಯಾವ ಪೊಲೀಸ್ ಸ್ಟೇಷನ್?
ಇದುವರೆಗೂ 40 ದಿನಗಳು ಕಳೆದ್ರು.
ಪೊಲೀಸ್ ಸ್ಟೇಷನ್ ಯಾವುದು?
ಬಟ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ, ಚಿಂತಾಮಣಿ DYSP ಮುರಳೀಧರ್ ಕೊಟ್ಟಿದ್ದೀವಿ, ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಅವರು ಕೊಟ್ಟಿದ್ದೀವಿ, ನಮ್ಮ SPಗಳಾಗಿರ್ತಕ್ಕಂತಹ ಕುಶಾಲ್ ಚೌಕ್ಸೆ ಅವರು ಕೊಟ್ಟಿದ್ದೀವಿ, ಚಿಂತಾಮಣಿ ತಾಲೂಕು ತಹಸೀಲ್ದಾರ್ ಆಗಿರ್ತಕ್ಕಂಥ ಸುದರ್ಶನ್ ಯಾದವ್ ಅವರು ಕೊಟ್ಟಿದ್ದೀವಿ, ಚಿಕ್ಕಬಳ್ಳಾಪುರ DC ಆಗಿರ್ತಕ್ಕಂಥ ರವೀಂದ್ರ PN ಅವ್ರಿಗೂ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಅಲೋಕ್ ಮೋಹನ್ ಅವರು IGಗಳಾಗಿರ್ತಕ್ಕಂಥ ಅವ್ರಿಗೂ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ರಾಜ್ಯದ ಗವರ್ನರ್ ಆಗಿರ್ತಕ್ಕಂತಹ ತಾವರ್ ಚಂದ್ ಗೆಹ್ಲೋಟ್ ಅವ್ರಿಗೂ ಕೂಡ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ, ಮನವಿಯನ್ನ ಮಾಡಿದ್ದೀವಿ, ಪ್ರೂಫ್ DVD ಕ್ಯಾಸೆಟ್ನ ಕಳಿಸಿದ್ದೀವಿ. ಆದರೆ ಶಿಕ್ಷೆ ಆಗಿಲ್ಲ. ಅದೊಂದು ದೊಡ್ಡ ಬೇಸರ ಸಂಗತಿ. ಅದೇ ರೀತಿಯಾಗಿ ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳು, ಇವತ್ತು ಕೋಟಿಗಟ್ಟಲೆ ಅಕ್ರಮಗಳು ಮಾಡಿದ್ದು. RTI applications ನಾವು ಕಳಿಸಿದ್ವಿ. RTI ಅಪ್ಲಿಕೇಶನ್ಸ್ನ ಮೇಲ್ಮನವಿಯವರು ಅಪೀಲ್ಗೆ ನಮ್ಮನ್ನ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತೇಳಿ ಕರೆದಿದ್ರು ಬುಧವಾರ 16ನೇ ತಾರೀಕು. ನಾವು ಕರ್ಮರಿ ಪಂಚಾಯಿತಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಅಪೀಲ್ ಕರೆದಿರ್ತಕ್ಕಂಥ ಸೆಕ್ರೆಟರಿ ನರಸಿಂಹಪ್ಪನವರು ಇರಲಿಲ್ಲ, ಮತ್ತೆ PDO Prabhakar ಅವರು ಇರಲಿಲ್ಲ. ನಾವು ಅವ್ರು ಕರೆ ಮಾಡ್ತೀವಿ, ಕರೆ ಮಾಡಿದಾಗ ಡಾಕ್ಯುಮೆಂಟ್ಸ್ನ ಒದಗಿಸ್ಕೊಡ್ತೀವಿ ಅಂತೇಳಿ ಇದುವರೆಗೂ ಯಾವುದೇ ರೀತಿಯ ಮತ್ತೆ ಮಾಹಿತಿ ವಾಪಸ್ ಬಂದಿಲ್ಲ ಅವ್ರ ಕಡೆಯಿಂದ. ಈ ರೀತಿಯಾಗಿ ಏನು AR Chowdappa ಮತ್ತೆ ಅವ್ರ ಮಕ್ಕಳು AC Shiva, AC Raghu ಮಾಡ್ತಾ ಇರತಕ್ಕಂಥ ಅಕ್ರಮಗಳಲ್ಲಿ ಅನೇಕ ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿರೋದ್ರಿಂದ ಅವರ ಪರವಾಗಿ ಅವರು ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ ಹೊರತು ಜನರ ಪರವಾಗಿ ಆಗಲಿ ಅಥವಾ ಸಮಾಜದ ದೃಷ್ಟಿಯಲ್ಲಾಗಲಿ ಮಾಡ್ತಾ ಇಲ್ಲ, ಪರಿಣಾಮ ಬೀರ್ತಾ ಇದೆ. ಈಗ ಈ ಪೊಲೀಸವರು ನಾವು ಮಾಡಿರ್ತಕ್ಕಂಥ, ನಮ್ಮ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು. ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು ಮಾರ್ಚ್ 9ನೇ ತಾರೀಕು ಭಾನುವಾರ. ಮೊನ್ನೆ 13ನೇ ತಾರೀಕು ಭಾನುವಾರ ಬಟ್ಲಹಳ್ಳಿಯಲ್ಲಿ ಏನು ಬುಡಗಜಂಗನವರು ಯುವಕರು ಮಾರಣಾಂತಿಕ ಹಲ್ಲೆ ನಡೆಸಿ ಮಾರಣ ಹೋಮ ನಡೆದಿದೆ. ಇಬ್ಬರು ಯುವಕರು ಸತ್ತೋಗಿದ್ದಾರೆ. ಅವ್ರು ಹೇಳ್ತಾರೆ, ಪೊಲೀಸವರೇ ಅಲ್ಲಿ ಖುದ್ದಾಗಿ ಈ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ ಸಂದರ್ಶನವನ್ನ. ಕೋಲಿ ಪಂದ್ಯಗಳು, ಕ್ರಿಕೆಟ್ ಬೆಟ್ಟಿಂಗ್ಗಳು ಈ ತರ ಆಗಿ ಸತ್ತೋಗಿದ್ದಾರೆ ಅಂತೇಳಿ ಉದಾಸೀನವಾಗಿ ಮಾತಾಡ್ತಾ ಇದ್ದಾರೆ.
ಜನರ ಪ್ರಾಣಗಳಂದ್ರೆ ಇವ್ರಿಗೆ ಉದಾಸೀನತೆ ಆಗೋಗಿದೆ. ಏನು ಮಾರಣಾಂತಿಕ ಹಲ್ಲೆ ನಡೆದ್ರು ಕೂಡ ನಾವು ಮನವಿಯನ್ನ ಮಾಡಿ ದೂರನ್ನ ಕೊಟ್ಟರು ಕೂಡ ಇವ್ರು FIR ಮಾಡ್ಕೊಂತೀರಾ, ನೀವು ಕೋರ್ಟಲ್ಲಿ ಕೇಸ್ ಹಾಕೊಳ್ಳಿ, PCR ಮಾಡ್ಕೊಳ್ಳಿ ಅಂತ ಹೇಳಿ ಉದಾಸೀನತೆಯನ್ನ ನಮಗೆ ಮಾತಾಡಿದ್ದಾರೆ ಪೊಲೀಸವರು. ಇದು ಅತ್ಯಂತ ತಪ್ಪು, ಇದನ್ನ ಖಂಡಿಸಬೇಕು ಅಂತ ಹೇಳ್ತಾ ಇದೀವಿ. AR Chowdappa ಮತ್ತೆ ಅವ್ರ ಮಕ್ಕಳು ಕಡದಮರಿ ಪಂಚಾಯಿತಿಯಲ್ಲಿ, ಫಾರೆಸ್ಟ್ ಇಲಾಖೆಯಲ್ಲಿ, ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಮತ್ತೆ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಹಣವನ್ನ. ಇದು ನಾವು ಎಲ್ಲ ಇಲಾಖೆಗಳಿಗೂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ, ಮುಜರಾಯಿ ಇಲಾಖೆಗೆ, ರೆವಿನ್ಯೂ ಇಲಾಖೆಗೆ, PWD ಇಲಾಖೆಗೆ, EO ಅವ್ರಿಗೆ ಎಲ್ಲರಿಗೂ ಮನವಿ ಮಾಡಿದೀವಿ. ಏನಕ್ಕೆ? ಸೋಷಿಯಲ್ ಜಸ್ಟಿಸ್ ಮನವಿ ಮಾಡಿದೀವಿ, ಅಂದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ಮನವಿ ಮಾಡಿದ್ರು ಕೂಡ ಅವರು ದುಡ್ಡನ್ನ ಸ್ವೀಕರಿಸಿ ಸಾಮಾಜಿಕ ನ್ಯಾಯವನ್ನ ತಪ್ಪುದಾರಿ ಪಡಿಸುವ ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ನಾವು ಕೊಟ್ಟಿರ್ತಕ್ಕಂತಹ ಏನು ಈ ಫಿಟ್ನೆಸ್ನ ಕೆಡಿಸಿ ಸಾಕ್ಷ್ಯಗಳನ್ನ ನಾಶ ಮಾಡುವಂತ ಕೆಲಸಗಳಿಗೆ ಅಧಿಕಾರಿಗಳೇ ಕೈ ಜೋಡಿಸಿ ಆ ಸಾಕ್ಷ್ಯಗಳನ್ನ ಕೆಡಿಸುವಂತ ರೂಪದಲ್ಲಿ ಅವರು ಮುನ್ನುಗ್ಗಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, AR Chowdappa ಅವ್ರ ಮಕ್ಕಳು AC Shiva, AC Raghu ಅವ್ರಿಗೆ ಇಡೀ ಅವಳಿ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಸರ್ಕಾರದ ದುರುಪಯೋಗದ ದುಡ್ಡು ಅವರ ಪುಣ್ಯ ಎಂಟರ್ಪ್ರೈಸಸ್ಗೆ ಮತ್ತೆ ಶ್ರೀ ಸಾಯಿ ಸೊಲ್ಯೂಷನ್ಸ್ಗೆ ಈ ಚಿಕ್ಕಬಳ್ಳಾಪುರ ಕೋಲಾರಲ್ಲಿ ಅತಿ ಹೆಚ್ಚಿನ ಸರ್ಕಾರಿ ಹಣ ದುರುಪಯೋಗ ಮಾಡಿಕೊಂಡು ಅವರು ಅಭಿವೃದ್ಧಿ ಮಾಡಿಲ್ಲ, ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇವರಿಂದ ನನಗೆ ಅನೇಕ ಬಾರಿ ತೊಂದರೆ ಆಗ್ತಾ ಇದೆ. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅವ್ರ ಕಡೆಯಿಂದ ಅಟ್ಯಾಕ್ ನಡೀತಾ ಇದೆ. ಯಾರ್ಯಾರೋ ಬರ್ತಾ ಇದ್ದಾರೆ, ಸಾಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಕ್ಸಿಡೆಂಟ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ಅವ್ರು ಅಟ್ಯಾಕ್ ಮಾಡಿ ಸಾಯಿಸ್ತೀನಿ ಅಂತ ಹೇಳಿದ್ದು ನಿಮ್ಗೆ DVD ಕಳಿಸಿದ್ದೀನಿ. ಆಮೇಲೆ ಸುಮಾರು ಸಲ ನನ್ನನ್ನು ಅಟ್ಯಾಕ್ ಆದಾಗ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆದ್ರೆ ನೀವು ಅವ್ರ ಫೇವರ್ ಆಗಿ ಮಾತಾಡ್ತಾ ಇದ್ದೀರಾ, ನೀವು ಕಾನೂನು ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನ ಕೊಡಿ, ಬಂದೋಬಸ್ತನ್ನ ಕೊಡಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಈಗ ಮುಂದಿನ ಪೀಳಿಗೆಗೋಸ್ಕರ ಹೋರಾಡ್ತಾ ಇದ್ದೀನಿ, ಸಾಮಾಜಿಕ ಹೋರಾಟಕ್ಕಾಗಿ ಹೋರಾಡ್ತಾ ಇದ್ದೀನಿ, ಅಭಿವೃದ್ಧಿಗಾಗಿ ಹೋರಾಡ್ತಾ ಇದ್ದೀನಿ. ಇದನ್ನ ಮುಂದುವರಿಸ್ತೀನಿ, ಇದನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ನನಗೆ ಭದ್ರತೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಅಂತೇಳಿ ತಿಳಿಸ್ತಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ತಮ್ಮ ಯಾವ